ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನನ ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕು, ಮರಣ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರು. ತಂದೆ ರಾಮ್ಜಿ ಸಬ್ಲಾಲ್
ಸಕ್ ಸಕ್ಪಾಲ್
ಸಕ್ಬಾಲ್
ಸಕ್ಪಾಲ್, ತಾಯಿ ಭೀಮಾಬಾಯಿ. ಸಂವಿಧಾನ ಶಿಲ್ಪ ಎಂದೇ ಶಿಲ್ಪಿ ಎಂದೇ ಹೆಸರಾಗಿರುವ ಇವರು ಅರ್ಥಶಾಸ್ತ್ರಜ್ಞ, ನ್ಯಾಯಶಾಸ್ತ್ರಜ್ಞ, ಸಮಾಜ ಸುಧಾರಕ
ಶಿಲ್ಪಿ. ಸುಧಾರಕ.
ಸುಧಾರಕ
ಸುಧಾರಕ ಮತ್ತು ರಾಜಕೀಯ ನ್ಯಾಯಕರ ನಾಯಕರ ನ್ಯಾಯ
ಆಗಿದ್ದು
ನಾಯಕರಾಗಿದ್ದರು.
ನಾಯಕರಾಗಿದ್ದರು. ಅವರು ಭಾರತದ ಸಂವಿಧಾನ ರಚಿಸುವ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಅಂಬೇಡ್ಕರ್.
ಸಮಾನತೆಯ ಹಕ್ಕು. ಧಾರ್ಮಿಕ ಸಮ ಸ್ವಾತಂತ್ರ್ಯದ ಹಕ್ಕು.
ಸ್ವಾತಂತ್ರ್ಯ.
ಶೋಷಣೆಯ ವಿರುದ್ಧ ಹಕ್ಕು. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು. ಸಂವಿಧಾನಾತ್ಮಕ ಪರಿಹಾರ ಹಕ್ಕು.
ಪಡಿಸಿದೆ. ಹದಿನೆಂಟು ವರ್ಷ ಹೆಣ್ಮಕ್ಳಿಗೆ, ಇಪ್ಪತ್ತೊಂದು ವರ್ಷ ಗಂಡು ಮಕ್ಕಳಿಗೆ ಅಂತ ಅದು ಹಳೇ ಪದ್ಧತಿ. ಆದರೆ ಈಗಿನ ಆ, ಕಾಲ ದಿನಮಾನಕ್ಕೆ ತಕ್ಕಂತೆ ಒಬ್ಬ ವ್ಯಕ್ತಿ ಆ, ಜೀವನದಲ್ಲಿ ಒಂದು ಗುರಿಯನ್ನು ಸಾಧಿಸಲಿಕ್ಕೆ ಕನಿಷ್ಠ ಇಪ್ಪತ್ತೈದು ವರ್ಷಗಳು ಬೇಕೇ ಬೇಕು ಆಗುತ್ತೆ. ಅದು ಅದಕ್ಕೆ ತಕ್ಕಂತೆ ಕಾನೂನು ರೀತಿನೂ ಮುಂದೆ ಮಕ್ಕಳು ಅವರು ಅವರ ಲೈಫ್ಗೆ ತೊಂದರೆ ಆಗುತ್ತೆ. ಹಂಗಾಗಿ ಕಾ ಬಾಲ್ಯ ವಿವಾಹ ಕಾನೂನು ರೀತಿನೂ ವಿರುದ್ಧ. ಜೊತೆಗೆ ಬಾಲ್ಯ ವಿವಾಹ ಆಗುವುದು ಅವರ ಹೆಣ್ಮಕ್ಳ ಆರೋಗ್ಯಕ್ಕೂ ತೊಂದರೆ ಆಗುತ್ತೆ. ಅವರಿಗೆ ದೈಹಿಕವಾಗಿ ಸಾಮರ್ಥ್ಯ ಬಂದಿರಲ್ಲ. ಆದ್ರಿಂದ ಗೌರ್ಮೆಂಟ್ ಆ ರೀತಿ ಮಾಡಿದೆ. ಅದನ್ನು ಮನಗಂಡು ಎಲ್ಲ ಆ, ತಂದೆ ತಾಯಿಗಳು ಮತ್ತು ನೀವು ಕೂಡ ಸ್ವಲ್ಪ ಬದಲಾಗಬೇಕಂತೇಳಿ ಹೇಳ್- ಹೇಳ್ತಾ ಒಂದೆರಡು ಮಾತುಗಳು ಮುಗಿಸ್ತಾರೆ.
ಎಂದರೆ ಹುಡುಗ ಅಥವಾ ಹುಡುಗಿ ಹುಡುಗನಿಗೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿಸುವುದು. ಭಾರತೀಯ ಕಾನೂನಿನ ಅನ್ವಯ ಹೆಚ್ಚು ಮಕ್ಕಳಿಗೆ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಮದುವೆಯಾಗುವ ವಯಸ್ಸು. ಭಾರತದಲ್ಲಿ ಬಾಲ್ಯ ವಿವಾಹಗಳಿಗೆ ಎರಡು ಪ್ರಾಥಮಿಕ ಕಾರಣಗಳು ಶಿಕ್ಷಣದ ಕೊರತೆ ಮತ್ತು ಬಡತನ ಬಡತನ. ವಿಶ್ವಸಂಸ್ಥೆಯ ವರದಿಯ ಪ್ರಕಾರ ಭಾರತವು ಬಾಲ್ಯ ವಿವಾಹದಲ್ಲಿ ಪ್ರ ಪ್ರಪಂಚದ ಎರಡನೇ ಸ್ಥಾನದಲ್ಲಿದೆ. ಅತಿ ಹೆಚ್ಚು ಬಿಹಾರ್, ನಂತರ ರಾಜಸ್ಥಾನ ಮತ್ತು ಜಾರ್ಖಂಡ್ ಆಗಿರವೆ ಆಗಿವೆ.